ನಮಸ್ಕಾರ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ. ನಾನು ಎಂಟು ವರ್ಷದ ಹುಡುಗಿಯಾಗಿದ್ದಾಗ ನಮ್ಮ ಮನೆಗೆ ಕಳ್ಳರು ಬಿದ್ದಿದ್ರು. ಒಬ್ಬರು ನನ್ನ ಕಾಲು ತುಳಿದು ಬಿಟ್ಟರು. ನಾನು ಎಚ್ಚರಗೊಂಡೆ. ನೀವೇನಾದರೂ ನನ್ನ ಶಾಲೆ ಬ್ಯಾಗ್ ಎತ್ಕೊಂಡು ಹೋಗಲಿಲ್ಲ ಅಂದರೆ ಕಿರ್ಚಿಬಿಟ್ಟು ಎಲ್ಲರನ್ನೂ ಎಬ್ಬರಿಸ್ತೀನಿ ಅಂದೆ. ಅವ್ರು ನನ್ನ ಶಾಲೆ ಬ್ಯಾಗು ಅದ್ರ ಜೊತೆ ಎತ್ಕೊಂಡು ಹೋದರು. ಇವಾಗ ನಾನು ಆ ಕೆಲಸ ಏನಾದರೂ ಮಾಡ್ತಿದ್ರೆ ಇವಾಗ ಎಮ್ ಎನೋ ಎಮ್ ಕಾಮೋ ಡಿ ಸಿನೋ ಆಗ್ತಿದ್ದೆ. ನಾನು ಎಷ್ಟೇ ಸಿನಿಮಾ ನೋಡಿದ್ರೂ ಸಿಗದಿದ್ದ ಮಜಾ ನಮ್ಮ ಅಕ್ಕಪಕ್ಕದ ಮನೆಯವರು ಜಗಳ ಆಡ್ತಿದ್ದಾಗ ಸಿಗುತ್ತೆ, ತುಂಬ ಮಜವಾಗಿರುತ್ತೆ. ಆದರೆ ಅದು ತಪ್ಪು ಅನಿಸುತ್ತೆ, ಹೋಗಬಾರ್ದು ಅಂದ್ಕೊತೀನಿ. ಹಲೋ, ಓ ಜಗಳ ಆಡ್ತಾ ಇದ್ದಾರಾ, ಬಂದೆ ಬನ್ನಿ. ನಮ್ಮ ಏರಿಯಾದಲ್ಲಿ ಜಗಳ ಆಡ್ತಿದ್ದಾಗ ಕಿವಿ ಕೊಟ್ಟು ಕೇಳಿ, ಆವಾಗಲೇ ಗೊತ್ತಾಗೋದು ಯಾರ್ಯಾರ ಸಂಬಂಧ ಯಾರ್ಯಾರ ಜೊತೆ ಇದೆಯೇ ಅಂತ. ಈ ಜಗತ್ತಿನಲ್ಲಿ ನಾಲ್ಕು ಕೆಲಸ ಬಹಳ ಕಷ್ಟವಾದದ್ದು. ಬೇರೆ ಅವರು ಜಗಳ ಆಡ್ತಿದ್ದಾಗ ಕಿವಿ ಕೊಟ್ಟು ಕೇಳಿಸ್ಕೊಳ್ದೇ ಇರೋದು, ಆನೆಗೆ ಚಡ್ಡಿ ಹಾಕೋಕೆ ಹೋಗೋದು, ಗುಬ್ಬಿಗೆ ಲಿಪ್ಸ್ಟಿಕ್ ಹಾಕೋದು, ಸೊಳ್ಳೆಗಳನ್ನ ತೊಡೆ ಮೇಲೆ ಕೂರಿಸ್ಕೊಳ್ಳೋದು. ದೇವ್ರೇ, ನನ್ನ ತಮ್ಮನಿಗೆ ಕಷ್ಟ ಕೊಡು, ಹಿಂಸೆ ಕೊಡು, ನೋವು ಕೊಡು, ದುಃಖ ಕೊಡು. ಡೈರೆಕ್ಟಾಗಿ ಕೇಳ್ತೀನಿ, ನನ್ನ ಮ ತಮ್ಮನಿಗೆ ಮದುವೆ ಮಾಡು. ಅಣ್ಣ, ಒಬ್ಬ ಹುಡುಗ ಎಷ್ಟೇ ತೀಟೆ ಇರಲಿ, ಎಷ್ಟೇ ಬಾಯಿ ಬಡ್ಕಾಗಿರಲಿ, ಎರಡು ಜಾಗದಲ್ಲಿ ಮಾತ್ರ ಸೈಲೆಂಟ್ ಆಗಿರ್ತಾನೆ. ಒಂದು ಎಕ್ಸಾಮ್ ಬರೀತಾ ಇರೋವಾಗ, ಇನ್ನೊಂದು ಹುಡುಗಿನ ನೋಡೋಕ್ಕೆ ಹೋದಾಗ. ಗಮನಿಸಿ. ನಾವು ತುಂಬ ಪ್ರಚಾರ ಆಗಬೇಕು ಅಂದರೆ ಒಂದು ಕೆಲಸ ಮಾಡಿ, ದಿನಕ್ಕೆ ನಮ್ಮ ಮನೆ ಪಕ್ಕದವ್ರ ಹತ್ರ ಒಂದೊಂದು ಮನೆ ಹತ್ರ ಜಗಳ ಇಟ್ಕೊಳ್ಳಿ, ಜೋರಾದ ಜಗಳ. ನಾನು ಒಬ್ಬರ ಮದುವೆಗೆ ಹೋದಾಗ ಅವ್ರು ನನಗೆ ರೆಸ್ಪೆಕ್ಟ್ ಕೊಡಲಿಲ್ಲ.